ನಮಸ್ಕಾರ ಸ್ನೇಹಿತರೆ ಎಸ್ವಿ ಪ್ರಪಂಚಕ್ಕೆ ಸ್ವಾಗತ ಸುಮ್ಮ ಸುಮನಾ ಚೆನ್ನಾಗಿದ್ದೀನಿ ನೀವೆಲ್ಲ ಹೇಗಿದ್ದೀರಾ ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ ಇವತ್ತು ನಾವು ಒಂದು ಇಂಗ್ಲಿಷ್ ಕ್ಲಾಸ್ನ ನೋ ಬಗ್ಗೆ ತಿಳ್ಕೊಳ್ಳೋಣ ಸ್ವಲ್ಪ ನೆಕ್ಸ್ಟ್ ಲೆಸನ್ನು ಅಬ್ಜೆಕ್ಟಿವ್ ಬಗ್ಗೆ ನೋಡೋಣ ಸೊ ವಾಟ್ ಇಸ್ ಅಬ್ಜೆಕ್ಟಿವ್ ಅಂಡ್ ಅಬ್ಜೆಕ್ಟಿವ್ ಇಸ್ ಎ ವರ್ಡ್ ದಟ್ ಆಡ್ಸ್ ಟು ದ ಮೀನಿಂಗ್ ಆಫ್ ಎ ನೌನ್ ಆರ್ ಪ್ರನೌನ್ ನೌನ್ ಅಥವಾ ಪ್ರನೌನ್ ನ ಮೀನಿಂಗ್ ದಟ್ ಆ್ಯಡ್ಸ್ ಸಮಥಿಂಗ್ ಟು ದ ಮೀನಿಂಗ್ ಆಫ್ ಇಟ್ ಫಾರ್ ಎಕ್ಸಾಂಪಲ್ ಈಗ ರಾಜು ಇಸ್ ಎ ಟಾಲ್ ಬಾಯ್ ರಾಜು ಇಸ್ ಎ ಬಾಯ್ ಅಂತಲೂ ಹೇಳ್ಬೋದು ನಾವು ಅವನ್ ಹೇಗಿದ್ದಾನೆ ಅಂತ ಡಿಸ್ಕ್ರೈಬ್ ಮಾಡುವಂತ ವರ್ಡ್ ಇಟ್ಸ್ ಅಬ್ಜೆಕ್ಟಿವ್ ಇಸ್ ಎ ಡಿಸ್ಕ್ರೈಬಿಂಗ್ ವರ್ಡ್ ಟಾಲ್ ಇಲ್ಲಿ ಟಾಲ್ ಅನ್ನೋದು ಅಬ್ಜೆಕ್ಟಿವ್ ಆಗುತ್ತೆ ಸೊ ಅನ್ ಅಬ್ಜೆಕ್ಟಿವ್ ಇಸ್ ಎ ವರ್ಡ್ ದಟ್ ಆ್ಯಡ್ಸ್ ಆರ್ ಡಿಸ್ಕ್ರೈಬ್ ಸಮಥಿಂಗ್ ಟು ದ ಮೀನಿಂಗ್ ಆಫ್ ನೌ ಸಿಗ ದೇರ್ ಆರ್ ಏಟ್ ಕೈಂಡ್ಸ್ ಆಫ್ ಅಬ್ಜೆಕ್ಟಿವ್ಸ್ ಇನ್ ದಟ್ ಲೆಟ್ಸ್ ಗೋ ಒನ್ ಬೈ ಒನ್ ಫಸ್ಟ್ ಕೈಂಡ್ ಈಸ್ ಅಬ್ಜೆಕ್ಟಿವ್ ಆಫ್ ಕ್ವಾಲಿಟಿ ಡಿನೋಟ್ ಸಮ್ ಕ್ವಾಲಿಟಿ ಆಫ್ ಎ ನೌನ್ ಆರ್ ಪ್ರನೌನ್ ಕ್ವಾಲಿಟಿ ಬಗ್ಗೆ ಹೇಳುತ್ತೆ ಈಗ ಅದೇ ಸೇಮ್ ತಾಜ್ ಮಹಲ್ ಇಸ್ ಎ ವಂಡರ್ಫುಲ್ ಬಿಲ್ಡಿಂಗ್ ಅಂತಂದ್ರೆ ಈಗ ಇಲ್ಲಿ ತಾಜ್ ಮಹಲ್ ಅನ್ನೋದೊಂದು ನೌನು ಹೇಗಿದೆ ಹೌಸ್ ತಾಜ್ ಮಹಲ್ ಅಂದ್ರೆ ಇಟ್ಸ್ ಎ ವಂಡರ್ಫುಲ್ ಬಿಲ್ಡಿಂಗ್ ಅದ್ರ ಬಗ್ಗೆ ಡಿಸ್ಕ್ರೈಬ್ ಮಾಡ್ತಾ ಇದೆ ವಂಡರ್ಫುಲ್ ಅನ್ನೋಂತ ಒಂದು ವರ್ಡ್ ಇಂದ ಇಟ್ಸ್ ಡಿಸ್ಕ್ರೈಬಿಂಗ್ ತಾಜ್ ಮಹಲ್ ಸೊ ಅಬ್ಜೆಕ್ಟಿವ್ ಆಫ್ ಕ್ವಾಲಿಟಿ ಕ್ವಾಲಿಫೈಸ್ ದ ನೌನ್ ಸೆಕೆಂಡ್ ಕೈಂಡ್ ಈಸ್ ಅಡ್ಜಿಕ್ಟಿವ್ ಆಫ್ ಕ್ವಾಂಟಿಟಿ ದಟ್ ಡಿಸ್ಕ್ರೈಬ್ಸ್ ದ ಕ್ವಾಂಟಿಟಿ ಅಂದ್ರೆ ಒಂದು ಸಮ್ ಲಂ ಒಂದು ಎಕ್ಸಾಕ್ಟ್ ಇದು ಅಂತಲ್ಲ ಒಂದು ಕ್ವಾಂಟಿಟಿನ ತಿಳ್ಸತ್ತೆ ಫಾರ್ ಎಕ್ಸಾಂಪಲ್ ದೇರ್ ವಾಸ್ ಎ ಲಿಟಿಲ್ ವಾಟರ್ ಇನ್ ದಗ್ ಇಲ್ಲಿ ಎಷ್ಟು ಅಂತಂದ್ರೆ ವಾಟರ್ ಇಸ್ ಅನ್ಕೌಂಟಬಲ್ ನೌನ್ ಕೌಂಟಬಲ್ ನೌನ್ ಜೊತೆ ಆದ್ರೆ ನಂಬರ್ಸ್ ಯೂಸ್ ಆಗುತ್ತೆ ಅನ್ಕೌಂಟಬಲ್ ನಂಬರ್ ಜೊತೆ ಆದ್ರೆ ಲಿಟಲ್ ಮಚ್ ಆ ತರ ಎಲ್ಲ ಯೂಸ್ ಆಗುತ್ತೆ ದೇರ್ ವಾಸ್ ಎ ಲಿಟಲ್ ವಾಟರ್ ಇನ್ ದ ಜಗ್ಟರ್ ಸ್ವಲ್ಪ ಇತ್ತು ಜಗ್ಗಲ್ಲಿ ಜಗ್ ಅಲ್ಲಿ ಸ್ವಲ್ಪಟಿನ ಹೇಳುತ್ತೆ ದೆರ್ ಇಸ್ ಮಚ್ ಡಿಫ್ರೆನ್ಸ್ ಬಿಟ್ವೀನ್ ದ ಸಿಸ್ಟರ್ಸ್ ಮಚ್ ತುಂಬ ಆ ಥರ ಬರುತ್ತೆ ನೆಕ್ಸ್ಟ್ ಅಬ್ಜೆಕ್ಟಿವ್ ಆಫ್ ತರ್ಡ್ ಕೈಂಡ್ ಈಸ್ ಅಬ್ಜೆಕ್ಟಿವ್ ಆಫ್ ನಂಬರ್ ದಟ್ ಡಿನೋಟ್ಸ್ ದ ನಂಬರ್ ಆಫ್ ನೌನ್ ಆರ್ ಪ್ರನೌನ್ ಫಾರ್ ಎಕ್ಸಾಂಪಲ್ ದೆರ್ ಆರ್ ತ್ರೀ ಬಾಯ್ಸ್ ಇನ್ ದ ರೂಮ್ ತ್ರೀ ಅನ್ನತ್ತ ಎಕ್ಸಾಕ್ಟ್ ನಂಬರ್ ಹೇಳ್ತಾ ಇದೆ ಸೇಮ್ ಲೈಕ್ ದಟ್ ಮೆನಿ ಪೀಪಲ್ ಡೈಡ್ ಆಫ್ ಮಲೇರಿಯಾ ಇಲ್ಲಿ ಮೆನಿ ಅನ್ನೋದು ಎಕ್ಸಾಕ್ಟ್ ನಂಬರ್ ಹೇಳದ್ರು ಮೆನಿ ಎನಿ ಸಚ್ ಮಚ್ ದಿಸ್ ಆಲ್ ಕ್ಯಾನ್ ಬಿ ಯೂಸ್ಡ್ ಬೋತ್ ಆಸ್ ಅಬ್ಜೆಕ್ಟಿವ್ ಆಫ್ ಕ್ವಾಂಟಿಟಿ ಆ್ಯಂಡ್ ಆಫ್ ನಂಬರ್ ನೆಕ್ಸ್ಟ್ ತರ್ಡ್ ಕೈಂಡ್ ಈಸ್ ಫೋರ್ತ್ ಕೈಂಡ್ ಇಸ್ ಡೆಮಾನ್ಸ್ಟ್ರೇಟಿವ್ ಅಬ್ಜೆಕ್ಟಿವ್ ಡೆಮಾನ್ಸ್ಟ್ರೇಟ್ ಮಾಡೋದಂದ್ರೇನು ದಟ್ ಪಾಯಿಂಟ್ಸ್ ಟು ಎ ನೌನ್ ಆರ್ ಪ್ರನೌನ್ ಔಟ್ ಮಾಡಿ ಹೇಳೋದು ಫಾರ್ ಎಕ್ಸಾಂಪಲ್ ದಿಸ್ ಸ್ಟೋರಿ ಈಸ್ ಇಂಟ್ರೆಸ್ಟಿಂಗ್ ನೋಡಿ ಇದು ದಿಸ್ ಅನ್ನೋದು ಪಾಯಿಂಟ್ ಔಟ್ ಮಾಡ್ತಾ ಇದೆ ಸ್ಟೋರಿನ ಸೊ ದಟ್ಸ್ ವೈ ದಟ್ ಈಸ್ ಡೆಮಾನ್ಸ್ಟ್ರೇಟಿವ್ ಅಬ್ಜೆಕ್ಟಿವ್ ಹೂಸ್ ಆರ್ ದೀಸ್ ಬುಕ್ಸ್ ದೀಸ್ ಇವು ಈ ಪುಸ್ತಕಗಳು ಯಾರದ್ದು ಅಂತ ಪಾಯಿಂಟ್ ಔಟ್ ಮಾಡ್ತಾ ಇರೋದ್ರಿಂದ ದೀಸ್ ಇಲ್ಲಿ ದಿಸ್ ದಟ್ ದೀಸ್ ದೋಸ್ ಸಚ್ ದಿಸ್ ಆಲ್ ಕಮ್ಸ್ ಅಂಡರ್ ಡೆಮಾನ್ಸ್ಟ್ರೇಟಿವ್ ಅಬ್ಜೆಕ್ಟಿವ್ ನೆಕ್ಸ್ಟ್ ಫಿಫ್ ಕೈಂಡ್ ಇಸ್ ಪೊಸಿಟಿವ್ ಅಡ್ಜೆಕ್ಟಿವ್ ಪೊಸಿಟಿವ್ ಅಡ್ಜೆಕ್ಟಿವ್ ಡಿನೋಟ್ಸ್ ಪೊಸಿಷನ್ ಆಫ್ ಇಟ್ಸ್ ನೌನ್ ಪೊಸಿಷನ್ ಅಂದ್ರೆ ಏನು ಓನರ್ಶಿಪ್ ಅಂತ ಹೇಳೋದು ಫಾರ್ ಎಕ್ಸಾಂಪಲ್ ಮೈ ಬುಕ್ಸ್ ಆರ್ ಇನ್ ಮೈ ಕಬೋರ್ಡ್ ಸೀಲಿ ಮೈ ನನ್ನ ನನ್ನ ಪುಸ್ತಕಗಳು ನನ್ನ ಕಬೋರ್ಡ್ ಅಲ್ಲಿದೆ ಹಿಸ್ ಎಲ್ಡರ್ ಬ್ರದರ್ ಈಸ್ ಲುಕಿಂಗ್ ಫಾರ್ ಹಿಮ್ ಹಿಝ್ ಅವನ ಅವನ ಎಲ್ಡರ್ ಬ್ರದರ್ ಅವನಿಗೋಸ್ಕರ ಹುಡುಕ್ತಾ ಇದ್ದಾನೆ ಸೊ ಈ ರೀತಿ ಪೊಸಿಷನ್ ಅನ್ ಹೇಳಿದ್ರೆ ದಟ್ ಇಸ್ ಪೊಸಿಟಿವ್ ಅಡ್ಜೆಕ್ಟಿವ್ ನೋಡಿ ಈ ಟೇಬಲ್ ಒಂದು ತುಂಬಾ ಯೂಸ್ ಆಗುತ್ತೆ ಪ್ರನೌನ್ ಪೊಸೆಸಿವ್ ಪ್ರನೌನ್ ಪೊಸೆಸಿವ್ ಅಬ್ಜೆಕ್ಟಿವ್ ಆಗಿ ಚೇಂಜ್ ಆಗುತ್ತೆ ಈಗ ಇಲ್ಲಿ ಐ ನಾನು ಮೈನ್ ಅಂದ್ರೆ ಮೈ ಅಂದ್ರೆ ನಾವು ಅವರ್ಸ್ ನಮ್ಮದು ಅವರ್ ನಮ್ಮ ಯು ನೀನು ಯುವರ್ಸ್ ನಿನ್ನದು ಯುವರ್ ನಿಮ್ಮ ಹಿ ಹಿಸ್ ಹಿಸ್ ಅದೇ ಅವನು ಅವನದ್ದು ಅವನ ಸೇಮ್ ಲೈಕ್ ದಟ್ ಶಿ ಎಲ್ಲದಕ್ಕೂ ಈ ರೀತಿ ಪ್ರನೌನ್ ಪೊಸೆಸಿವ್ ಪ್ರನೌನ್ ಪೊಸೆಸಿವ್ ಅಬ್ಜೆಕ್ಟಿವ್ ಆಗಿ ಚೇಂಜ್ ಆಗುತ್ತೆ ದಿಸ್ ಇಸ್ ವೆರಿ ಯೂಸ್ಫುಲ್ ಟೇಬಲ್ ನೆಕ್ಸ್ಟ್ ಸಿಕ್ಸ್ ಕೈಂಡ್ ಈಸ್ ಇಂಟರಾಗೇಟಿವ್ ಅಬ್ಜೆಕ್ಟಿವ್ ದಟ್ ಆಸ್ ಕ್ವಶನ್ ಫಾರ್ ಎಕ್ಸಾಂಪಲ್ ಹೂಸ್ ಬುಕ್ ಈಸ್ ದಿಸ್ ಇಲ್ಲಿ ಹೂಸ್ ಯಾರದ್ದು ವಿಚ್ ಹೌಸ್ ಡಿಡ್ ಯು ಬೈ ಯಾವ ಮನೆಯನ್ನು ಕೊಂಡ್ಕೊಂಡೆ ನೀನು ಸೊ ಈ ರೀತಿ ಇಂಟರಾಗೇಟ್ ಮಾಡಿದ್ರೆ ದಟ್ ಈಸ್ ಇಂಟರಾಗೇಟಿವ್ ಇಲ್ಲಿ ನೋಡಿ ಟೂ ಟೈಪ್ಸ್ ಬರುತ್ತೆ ಪೊಸಿಸಿವ್ ಪ್ರನೌನ್ ಆದ್ರೆ ಹೇಗೆ ಪೊಸಿಟಿವ್ ಅಬ್ಜೆಕ್ಟಿವ್ ಆದ್ರೆ ಹೇಗೆ ಹೂಸ್ ಈಸ್ ದಿಸ್ ಬುಕ್ ಅಂದ್ರೆ ಏನು ಯಾರ ಬುಕ್ ಇದು ಅಂತ ಯಾರ ಅಂತ ಬರುತ್ತೆ ಹೂಸ್ ಬುಕ್ ಈಸ್ ಇಲ್ಲಿ ಹೂಸ್ ಈಸ್ ದಿಸ್ ಬುಕ್ ಇತ್ತು ಇಲ್ಲಿ ಹೂಸ್ ಬುಕ್ ಈಸ್ ದಿಸ್ ಈ ಬುಕ್ ಯಾರದ್ದು ಅಂತ ಚೇಂಜ್ ಆಗತ್ತೆ ಯಾರದ್ದು ಓನರ್ಶಿಪ್ ಸೊ ಇಲ್ಲಿ ಯಾರ ಯಾರದ್ದು ಆ ಥರ ಪೊಸಿಟಿವ್ ಪ್ರನೌನ್ಗೂ ಪೊಸಿಸಿವ್ ಅಬ್ಜೆಕ್ಟಿವ್ಗೂ ಡಿಫ್ರೆನ್ಸ್ ಇರುತ್ತೆ ನೆಕ್ಸ್ಟ್ ಪ್ರಾಪರ್ ಅಬ್ಜೆಕ್ಟಿವ್ ಇದು ತುಂಬ ರೇರ್ ಆಗಿ ಯೂಸ್ ಆಗುತ್ತೆ ಇಟ್ಸ್ ಫಾರ್ಮ್ ಫ್ರಮ್ ಪ್ರಾಪರ್ ನೌನ್ ಫಾರ್ ಎಕ್ಸಾಂಪಲ್ ದ ಗ್ಯಾಂಜಿಟಿಕ್ ಪ್ಲೇನ್ ಇಸ್ ವೆರಿ ಫರ್ಟ್ ಇಲ್ಲಿ ಪ್ಲೇನ್ ಡಿಸ್ಕ್ರೈಬ್ ಮಾಡ್ತಾ ಇದೆ ಯಾವ ಪ್ಲೇನು ದ ಗ್ಯಾಂಜಿಟಿಕ್ ಪ್ಲೇನ್ ಅಂತ ಸೇಮ್ ಲೈಕ್ ದಟ್ ಫಾಹಿಯಾನ್ ವಾಸ್ ಎ ಚೈನೀಸ್ ಪಿಲಿಗ್ರಿಮ್ ಪಿಲಿಗ್ರಿಮ್ ಅನ್ನ ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ಎಂತ ಯಾವ ದೇಶದವನು ಅವನು ಚೈನೀಸ್ ಚೈನೀಸ್ ಪಿಲಿಗ್ರಿಮ್ ಅಂತ ಅದೆಲ್ಲ ಪ್ರಾಪರ್ ಅಬ್ಜೆಕ್ಟಿವ್ ಗೆ ಬರುತ್ತೆ ನಾವು ದ ಲಾಸ್ಟ್ ಕೈಂಡ್ ಈಸ್ ಡಿಸ್ಟ್ರಿಬ್ಯೂಟಿವ್ ಅಬ್ಜೆಕ್ಟಿವ್ ಡಿನೋಟ್ಸ್ ಒನ್ ಅಟ್ ಎ ಟೈಮ್ ಪ್ರತಿಯೊಂದನ್ನು ಮೆನ್ಷನ್ ಮಾಡ್ದೆ ಒಂದು ವರ್ಡ್ ಇಂದ ಅದನ್ನ ಡಿನೋಟ್ ಮಾಡುತ್ತೆ ಫಾರ್ ಎಕ್ಸಾಂಪಲ್ ನೈದರ್ ಆಫ್ ದ ಟೂ ಬ್ರದರ್ ಈಸ್ ಆನೆಸ್ಟ್ ಇಲ್ಲಿ ಇಬ್ರು ಹೆಸರನ್ನು ಹೇಳೋ ಬದಲು ನೈದರ್ ಅಲ್ಲ ಅಲ್ಲ ಆನೆಸ್ಟ್ ಆ ಬದಲುಸ್ಟ್ ಹೇಳೋದು ವಿ ಗೋ ಟು ಹಿಲ್ ಸ್ಟೇಷನ್ ಎವ್ರಿ ಇಯರ್ ಎಲ್ಲಾ ವರ್ಷದ ಮೆನ್ಷನ್ ಮಾಡೋ ಬದಲು ಎವ್ರಿ ಪ್ರತಿ ವರ್ಷ ವರ್ಷನೂ ನಾವು ಹಿಲ್ ಸ್ಟೇಷನ್ ಹೋಗ್ತೀವಿ ಇಲ್ಲಿ ಯೂಶಲಿ ಈಚ್ ಎವ್ರಿ ಐದರ್ ನೈದರ್ ಡಿಝ್ ಆಲ್ ಆರ್ ಡಿಸ್ಟ್ರಿಬ್ಯೂಟಿವ್ ಪ್ರನೌನ್ಸ್ ಸೊ ಇವತ್ತು ನಾವು ಅಬ್ಜೆಕ್ಟಿವ್ ಮತ್ತೆ ಕೈಂಡ್ಸ್ ಆಫ್ ಅಬ್ಜೆಕ್ಟಿವ್ಸ್ ಬಗ್ಗೆ ತಿಳ್ಕೊಂಡ್ವಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕಂಪಾರಿಸ್ ಆಫ್ ಅಬ್ಜೆಕ್ಟಿವ್ ಡಿಗ್ರೀಸ್ ಗುಡ್ ಬೆಟರ್ ಬೆಸ್ಟ್ ಮಾಡ್ತೀನಿ ಅದಾದ್ಮೇಲೆ ಬರೋ ನೆಕ್ಸ್ಟ್ ಚಾಪ್ಟರ್ ಇಸ್ ವೆರಿ ಇಂಪಾರ್ಟೆಂಟ್ ವರ್ಬ್ ಅದರಲ್ಲೇ ಟೆನ್ಸ್ ಎಲ್ಲ ಬರುತ್ತೆ ಟೆನ್ಸ್ ಕಲ್ತ್ಕೊಂಡಾಗ ನೀವು ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟ್ ಇಂಗ್ಲಿಷ್ ನಿಮಗೆ ಬಂದ ಹಾಗೇ ಆಗತ್ತೆ ಸೊ ಒನ್ ಬೈ ಒನ್ ಲೆಸನ್ ಹೋಗ್ತಾ ಹೋಗ್ತಾ ಇದ್ದೀವಿ ನಾವು ಈಗ ಇವತ್ತು ಅಬ್ಜೆಕ್ಟಿವ್ ಮತ್ತೆ ಕೈಂಡ್ಸ್ ಆಫ್ ಅಬ್ಜೆಕ್ಟಿವ್ ನ ಸೊ ನಿಮಗೂ ಕೂಡ ಏನಾದ್ರು ಇಷ್ಟ ಆಗಿದ್ರೆ ಇದನ್ನ ಖಂಡಿತ ಲೈಕ್ ಮಾಡಿ ಚೆನ್ನಾಗಿ ಕೇಳ್ಕೊಡಿ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ ಪ್ರತಿ ಒಂದು ಸಹ ತುಂಬಾನೇ ಹೆಲ್ಪ್ ಆಗುತ್ತೆ ಹಾಗೆ ನನ್ನ ಚ ಇದು ನನ್ನ ಚಾನೆಲ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ ಹಾಗೆ ಬೆಲ್ ಅದರ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಹಿಟ್ ಮಾಡ್ಬಿಡಿ ಥ್ಯಾಂಕ್ ಯು